Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಿದ್ದೀನಿ. ಯಪ್ಪ, ಸುಮಾರು ದಿನಗಳೇ ಆಗೋಯಿತು ಈ ಥರ ಇಷ್ಟೊಂದು ಲಾಂಗ್ ಗ್ಯಾಪ್ ವ್ಲಾಗ್ಸ್ ಆಗ್ತಲೇ ಇರೋದು. ಇದೇ ಫಸ್ಟ್ ಟೈಮ್ ಅಂತ ಅನ್ಕೊತೀನಿ. ನಿಜವಾಗ್ಲೂ ನಾನೇ ಮರ್ತೇ ಹೋಗ್ಬಿಟ್ಟಿದ್ದೀನಿ ಅನ್ನೋ ಥರ ಅನಿಸುತ್ತೆ ಯೂಟ್ಯೂಬ್ನ. ನನಗೂ ಅನಿಸುತ್ತೆ. ಹಾಗೆ ಸುಮಾರು ಜನ ಕೂಡ ನಮ್ಮ ಶಾಪಿಗೆ ಬರ್ತಾರೆ ಆಫ್ಲೈನ್, ಅವರು ಕೂಡ ಹಾಗೆ ಕೇಳ್ತಾರೆ. ಹಾಗೆ ಕಮೆಂಟ್ಸ್ ಕೂಡ ಬರ್ತದೆ, ಇನ್ಸ್ಟಾಗ್ರಾಮಲ್ಲೂ ಕೂಡ ಬಿಡಲ್ಲ, ಯಾಕೆ ನಿಖಿತಾ, ಯಾಕೆ ನಿಖಿತಾ, ಏನಾರು ಆಗಿದೆಯಾ ಪ್ರಾಬ್ಲಮ್ಮು, ಹೇಳಿ ಹೇಳಿ ಅಂತ ಸುಮಾರು ಜನ ನನಗಂತೂ ಕಮೆಂಟ್ಸ್ ಮೇಲೆ ಕಮೆಂಟ್ಸ್ ಹಾಕ್ತಿದ್ದಾರೆ. ಸೊ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದು ಇವತ್ತಿನ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ಯಾಕೆ ಇಷ್ಟು ದಿನ ವ್ಲಾಗ್ ಹಾಕೋಕ್ಕಾಗ್ತಾಯಿಲ್ಲ ಅನ್ನೋದನ್ನು ಕೂಡ ನಾನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳುವ ಅಂತ ಹೇಳಿ. ಸೊ ಬನ್ನಿ ವ್ಲಾಗ್ ಶುರು ಮಾಡೋಣ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಓಕೆ, ಇವಾಗ ಫಸ್ಟಿಗೆ ಬಂದರೆ ಖುಷಿಮಾಗೆ ಒಂದಷ್ಟು ಡ್ರೆಸ್ಸಸ್ ತರೋಣ ಅಂತ ಹೇಳ್ಬಿಟ್ಟು ಝುಡಿಯೋಗೆ ಹೋಗಿದ್ವಿ. ಅಲ್ಲಿ ಯಾವುದೂ ನನಗೆ ಕಲೆಕ್ಷನ್ಸ್ ಇಷ್ಟನೇ ಆಗಲಿಲ್ಲ. ನಾವು ಹೋಗೋಷ್ಟರಲ್ಲಿ ಏನಾಯಿತು, ಖುಷಿಮ ಮಲ್ಕೊಂಡ್ಬಿಟ್ಟಿತ್ತು. ಆಮೇಲೆ ಎದ್ಲು, ಎದ್ದಿದ ತಕ್ಷಣವೇ ಅವಳಿಗೊಂಥರ ಅಲ್ಲೆಲ್ಲ ನೋಡ್ಬಿಟ್ಲಲ್ಲ, ಸೊ ಅಳು, ಏನಾದ್ರು ಇದು ಮಾಡೋಕ್ಕೋರ ಅಳು ಅಳು ಆ ಥರ ಮಾಡ್ತಾಯಿದ್ಲು. ನಾನೊಂದಷ್ಟು ಕಲೆಕ್ಷನ್ಸ್ ನೋಡ್ತಾಯಿದ್ದೆ. ಒಂದು ಎರಡೆರಡು ಜೊತೆ ಡ್ರೆಸ್ ಇಷ್ಟ ಆಯಿತು, ಅದನ್ನು ಮಾತ್ರ ತಗೊಂಡು ಬಂದೆ. ನನಗಂತೂ ಇತ್ತೀಚೆಗಂತೂ ನನಗೆ ಅಂತ ಒಂದು ಜೊತೆ ಡ್ರೆಸ್ಸು ಕೂಡ ಹೊರಗಡೆ ತಗೊಳ್ಳಲ್ಲ. ಯಾಕೆ ನನಗೆ ನಮ್ಮ ಶಾಪಲ್ಲೇ ಡ್ರೆಸ್ಸಸ್ಗಳು ಇರೋದ್ರಿಂದ ನಾನು ಅಲ್ಲಿ ಆ ಡ್ರೆಸ್ಸಸ್ಗಳನ್ನೇ ತೊಗೊಂಡು ವೇರ್ ಮಾಡ್ತೀನಿ. ಎಲ್ಲೂ ಅಷ್ಟೇ, ಇವಾಗ ಏನು ಜಾಸ್ತಿ ಅಮೆಝಾನಲ್ಲಿ ತಗೊಳ್ತಾ ಇಲ್ಲ, ಬೇರೆ ಎಲ್ಲೂ ತೊಗೊಳ್ತಾ ಇಲ್ಲ. ಇನ್ನು ಅದು ಬಿಟ್ಟರೆ ನೆಕ್ಸ್ಟ್ ನಾನು ಸ್ವಲ್ಪ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಗಳನ್ನ ಹಾಕ್ತಾಯಿದ್ದೀನಿ, ತೊಗೊಂಡು ಇಟ್ಕೊಂಡಿದ್ದು ಕ್ಲಿಪ್ಪಿಂಗ್ಗಳನ್ನ. ಇವಾಗ ನಂದು daily vlog, full day vlog ಬರ್ತಿತ್ತಲ್ಲ, ಆ ಥರ ಇಲ್ಲ ಇದೊಂದು ಸ್ವಲ್ಪ. ಅಂದರೆ ನನಗೆ ಫ್ರೀ ಆದಾಗ ನಾನು ಯಾವ್ಯಾವ ಮಾಡಿ ಇಟ್ಕೊಂಡಿದ್ದೆ ಕ್ಲಿಪ್ಪಿಂಗ್ಸ್ನ, ಅದನ್ನು ಒಂದು ವ್ಲಾಗಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ಟೊಮೊಟೊ ಚಿತ್ರಾನ್ನ ಮಾಡಿದ್ದೆ. ತುಂಬ ದಿನ ಆಗಿತ್ತು ಟೊಮೊಟೊ ಚಿತ್ರಾನ್ನ ಮಾಡಿ ಅಂತ. ಇನ್ನು ಮದ್ದೂರು ವಡೆ ಮಾಡ್ತಾಯಿದ್ದೀನಿ. ಸೊ ಡಿಫ್ರೆಂಟಾಗಿ ಆ ಟೊಮೊಟೊ ಚಿತ್ರಾನ್ನಕ್ಕೆ ಸೈಡ್ಸಿಗೆ ಇರಲಿ ಅಂದ್ಬಿಟ್ಟು ಮದ್ದೂರು ವಡೆ. ಇನ್ನು ತುಪ್ಪನ ಕಾಯಿಸೋಕ್ಕೆ ಇಟ್ಟಿದ್ದೀನಿ. ತುಪ್ಪ ಏನಂದರೆ ನಾನಿವಾಗ ಹಾಲನ್ನು ಡೈಲಿ ವರ್ತನೆ ಥರ ತೊಗೊಳ್ತೀನಿ, ಅಂದರೆ ಡೈಲಿ ತೊಗೊಳ್ತಾ ಇದ್ದೀನಿ, ಪ್ಯಾಕೆಟಲ್ಲಿ ತೊಗೊಳ್ಳಲ್ಲ. ಸೊ ಡೈರೆಕ್ಟ್ ಹಸು ಹಾಲನ್ನೇ ತೊಗೊಳ್ತೀನಿ. ಆ ಹಸು ಹಾಲಲ್ಲಿ ಬಂದಿದ್ದ ಕೆನೆನ ತೆಗೆದಿಟ್ಕೊಂಡಿದ್ದು, ಅದಕ್ಕೆ ಎಪ್ಪಾಕ್ಬಿಟ್ಟು ಇವಾಗ ಬೆಣ್ಣೆ ತೆಗೆದಿಟ್ಟಿದ್ದೆ. ಸೊ ಅದರಲ್ಲಿ ಇವಾಗ ತುಪ್ಪನೂ ಕೂಡ ಕಾಯಿಸಿಟ್ಟಿದ್ದೀನಿ, ಫ್ರೆಶ್ ತುಪ್ಪ. ಇನ್ನು ಹೇಗೋ ಬೆಳಗ್ಗೆ ಒಂದು ಸ್ವಲ್ಪ ಬಿಸಿಲು ಚೆನ್ನಾಗಿ ಬರ್ತಾಯಿತ್ತು. ಈರುಳ್ಳಿ ಎಲ್ಲ ಸ್ವಲ್ಪ ಹಸಿ ಹಸಿ ಇತ್ತು, ಅದನ್ನು ಸ್ವಲ್ಪ ಒಣಗಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಗೆ ಒಣಗಾಕ್ತೆ. ತುಂಬಾ ಹಸಿ ಹಸಿ ಇರೋದು ತಂದುಬಿಟ್ಟಿದ್ರು. ಇನ್ನು ಸೋಮ್ ಕೂಡ ಬ್ಯಾಡ್ಮಿಂಟನ್ಗೆ ಅಂತ ಹೋಗಿದ್ರು, ಬಂದರು. ಮಗಳು ಬರ್ತಿದ್ದಂಗೆ ಫುಲ್ಲು ಖುಷಿ.
ಅದ್ರ ವಿಷಯದ ಬಗ್ಗೆ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದಾರೆ. ಮತ್ತು ಸುಸ್ತು, ಮಂಡಿ ನೋವು ಅಂತಿದ್ರು. ಡಾಕ್ಟರ್ ಕನ್ಸಲ್ಟೇಷನ್ ಪಡ್ಕೊಂಡು ಅವರಿಗೆ Amruthnoni Arthoplus order ಮಾಡಿದ್ದೀನಿ. ಅವರು ಕೂಡ ಡೈಲಿ ತೊಗೊಳ್ತಿದ್ದಾರೆ. ಈಗ ಮಂಡಿ ನೋವು ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಅಂದರೆ ಡಾಕ್ಟರ್ ನಂಬರ್ ಹಾಕಿರ್ತೀನಿ, ಬೇಕಿದ್ರೆ ನೀವು ಕನ್ಸಲ್ಟ್ ಮಾಡಿಬಿಟ್ಟು ಬೈ ಮಾಡ್ಬೋದು.
ಹಾಗೆ ತುಂಬಾ ಜನರಿಗೆ ವಯಸ್ಸಾಗ್ತಾ ಆಗ್ತಾ ಮಂಡಿ ನೋವು, ಸುಸ್ತು, Joint pain ಹಾಗೆ ಮಸಲ್ಸ್ ಪೇನ್ ಆಗ್ತಿರುತ್ತೆ. ಅವರು ಈ Amruthnoni Arthoplus ತಗೊಳ್ಳೋದ್ರಿಂದ 1ರಿಂದ 2 ತಿಂಗಳಲ್ಲಿ ಗುಣ ಆಗತ್ತೆ. ಯಾಕಂದ್ರೆ ಇದ್ರಲ್ಲಿ ನೋನಿ ಹಣ್ಣಿನ ಸಾರ ಮೇನ್ ಆಗಿ ಏರಂಡಮೂಲ ರಾಸ್ನ ಇರೋದ್ರಿಂದ ದೀರ್ಘಕಾಲದ ನೋವಿಂದ ರಿಲೀಫ್ ಕೊಡೋದ್ರ ಜೊತೆಗೆ ಇಮ್ಯುನಿಟಿ ಬೂಸ್ಟ್ ಮಾಡಿ ಡೇ ಪೂರ ಎನರ್ಜೆಟಿಕ್ ಆಗಿರೋ ತರ ಮಾಡುತ್ತೆ. ಹಾಗೆ ಈ ಅಮೃತ್ ನೋನಿ ಅವರ Arthoplus 100% safe, clinical human trial ಕೂಡ ಆಗಿದೆ. ಹಾಗೆ ಆಯುಷ್ ಸರ್ಟಿಫೈಡ್ ಕೂಡ. ಯಾರಿಗಾದ್ರೂ ಆರ್ಥೋ ರಿಲೇಟೆಡ್ ಅಥವಾ ಹೆಲ್ತ್ ಇಶ್ಯೂ ಇದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ವಾರಕ್ಕೊಂದ್ಸರಿ ದೇವ್ರ ಪೂಜೆ ಸಾಮಾನೆಲ್ಲ ತೊಳಿಬೇಕು. ಅದೆಲ್ಲ ತೊಳೆದು ಫೋಟೋ ಎಲ್ಲ ಒರೆಸಿ, ಕುಂಕುಮ ಇಟ್ಟು ಹೂವು ಮುಡಿಸಿ ದೀಪ ಹಚ್ಚಿ ಹೊರಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಡ್ತಿತ್ತು. ಸೊ ಇವತ್ತೊಂದು ಸ್ವಲ್ಪ ಯಾಕೋ ತಲೆ ಚಕ್ಕರ್ ಅನ್ನೋ ಥರ ಅನ್ನಿಸ್ತಾಯಿತ್ತು. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಪೇಷನ್ಸಿಂದ ಮಾಡ್ತಾಯಿದ್ದೀನಿ. ಕೆಲವೊಂದು ಟೈಮ್ ಕೆಲಸಗಳು ಮಾಡಲೇಬೇಕು, ಇತ್ಲಾಗೆ ಮಾಡ್ದಲೇ ಇರೋಕ್ಕೂ ಮನಸ್ಸಿರೋದಿಲ್ಲ ನನಗೆ, ಒಂಥರ ಅದು ಸಮಾಧಾನ ಅಂತ ಅನ್ಸೋದಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಇದು ಮಾಡಿದೆ. ಖುಷಿ ಮಾಗ್ ಮಾತ್ರ ಅಲ್ಲಿ ಕೂರಿಸ್ಬಿಟ್ಟಿದ್ದೀನಿ. ಏನೋ ಒಂದು ಸ್ತೋತ್ರ ಹಾಕಿದ್ದೆ, TV ನೋಡೋಕ್ಕಾಗ್ತಾ ಇರಲಿಲ್ಲ, ಶಿವ ಸ್ತೋತ್ರ ಹಾಕಿದ್ದೆ. ಹಾಗೆ ಅವಳಿಗೆ ತಿನ್ನೋಕ್ಕೇನೋ ಒಂಚೂರು ಕೊಟ್ಟಿದ್ದೆ. ಕೊಟ್ಬಿಟ್ಟು ಫೋನ್ ಇಲ್ಲ, ಫೋನ್ ಕೇಳ್ತಾರೆ. ಯೂಶ್ವಲಿ TV ಇಲ್ಲ ಅಂತಂದರೆ ಫೋನ್ ಕೇಳ್ತಾಳೆ. ಹೆಂಗೆ ಗೊತ್ತಾ ಮಕ್ಳಿಗೆ ನಾನು ಹೆಂಗೆ ಅಂತಂದರೆ, ಫುಲ್ಲು ಖುಷಿಮಾ TVಗೆ ಅಡಿಕ್ಟ್ ಆಗಿದ್ದಾಳೆ ಅಂತ ಇಲ್ಲ, ಇಲ್ಲ ಫೋನಿಗೆ ಅಡಿಕ್ಟ್ ಆಗಿದ್ದಾಳೆ ಅಂತಲ್ಲ, ಇಲ್ಲ ಅವಳು ನಾರ್ಮಲಾಗಿ ಆಟ ಆಡೋದಕ್ಕೂ ಅಷ್ಟೇನೆ. ಎಲ್ಲ ಕಡೆನೂ ಬಿಡ್ತೀನಿ. ಬಾಲ್ಕನಿಗೆ ಬಿಟ್ಟರೆ ಅವಳಿಗೆ ಒಂಥರ ಫುಲ್ ಖುಷಿ, ಬಾಲ್ಕನಿಗೆ ಬಿಟ್ಟರೆ ಅವಳಿಗೆ ಫುಲ್ ಖುಷಿ. TV ಹಾಕ್ಕೊಟ್ರು ಖುಷಿ, ಫೋನ್ ಹಾಕ್ಕೊಟ್ರು ಖುಷಿ. ಒಂದು ಇವಾಗ ಯಾವುದೋ ಒಂದು ಸ್ಪೆಕ್ಸ್ ಇಟ್ಕೊಂಡ್ಬಿಟ್ಟಿದ್ದಾಳೆ, ಎಷ್ಟೇ ಸ್ಪೆಕ್ಸ್ ತಗೊಟ್ರು ಅದು ಒಂದು ಕಡೆದು ಮುರಿದಾಕಿರುತ್ತೆ, ಇನ್ನೊಂದು ಕಡೆದು ಇರುತ್ತೆ. ಸೊ ಏನೋ ಒಟ್ನಲ್ಲಿ ಏನೋ ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ ಅಷ್ಟೇನೆ. ಅವಳ ಪಾಡಿಗೆ ಅವಳಿಗೆ ಬಿಟ್ಟು ನಾನು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ವ್ಲಾಗ್ಸು ಯಾಕೆ ಇನ್ನು ನನಗೆ ಹಾಕೋಕ್ಕಾಗ್ತಾಯಿಲ್ಲ ಅಂತಂದರೆ ನನಗೆ ಟೈಮ್ ಇಲ್ಲ, ತುಂಬಾ ಟೈಟ್ ಶೆಡ್ಯೂಲ್ ಆಗಿಬಿಟ್ಟಿದೆ ನನಗೆ. ಹೆಂಗೆ ಅಂದರೆ ಒಂದಿಷ್ಟು ಕದಲಾಡೋಕ್ಕೂ ನನಗೆ ಟೈಮ್ ಇಲ್ಲ. ಒಂದು ರೀಸನ್ ನನಗೆ ಒಂದು ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು, ಶೀತ, ಖುಷಿ ಮಗು ಅಷ್ಟೇ ಕಂಟಿನ್ಯೂಸ್ ಆಗಿ ಶೀತ, ಜ್ವರ, ಕೆಮ್ಮು ಆ ಥರ ಇತ್ತು. ನನಗೂ ಕೂಡ ಅದೇ ಥರನೇ ಇತ್ತು. ಸೊ ಆದ್ದರಿಂದ ನಾನು ಸ್ವಲ್ಪ ಎಲ್ಲನೂ ಏನು ವ್ಲಾಗ್ಸ್ ಎಲ್ಲ ನನಗೆ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಮನೇಲೇ ಇದ್ದರೆ ಇನ್ನೇನು ಕೆಲಸ, ವ್ಲಾಗ್ಸ್ ಮಾಡ್ಬೋದು ಆರಾಮಾಗಿ. ಇವಾಗ ಶಾಪ್ಗೆ ಹೋಗೋದ್ರಿಂದ ನಂಗೆ ಸ್ವಲ್ಪ ಕಷ್ಟ. ಇನ್ನು ಶಾಪ್ಗೆ ಕೂಡ ನನಗೆ ಯಾರೂ ಅಷ್ಟಾಗಿ ಕೆಲಸಕ್ಕೆ ಸಿಕ್ಕಿಲ್ಲ, ಇದ್ದಾರೆ, ಆದರೆ ನನಗೆ ಇನ್ನೂ ಒಂದು ಇಬ್ಬರು ಬೇಕು. ಆದ್ದರಿಂದ ನಾನು ಅಲ್ಲಿ ಮೇಂಟೈನ್ ಮಾಡಬೇಕಾಗುತ್ತೆ, ನಾನು ಹೋಗಬೇಕಾಗುತ್ತೆ. ಸೊ ಅಲ್ಲಿ ಇಲ್ಲಿ ಎರಡು ಕಡೆಯೂ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ. ಹೆಂಗೆ ಅಂತಂದರೆ ಎರಡು ದೋಣಿ ಮೇಲೆ ಕಾಲಿಟ್ಟು ನಡಿಬಾರ್ದು ಅಂತಾರಲ್ಲ ಹಾಗೆ. ಸದ್ಯಕ್ಕೆ ನನಗೆ ಎಷ್ಟು ಸಾಧ್ಯವೋ ಅಷ್ಟನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೀನಿ ಅಷ್ಟೇ. ಖಂಡಿತ ಮತ್ತೆ ಕಮ್ ಬ್ಯಾಕ್ ಆಗ್ತೀನಿ.
ವೆಯ್ಟ್ ಮಾಡಿ, ಒಳ್ಳೆ ಒಳ್ಳೆ ವ್ಲಾಗ್ಸ್ ಕೊಡ್ತೀನಿ. ಮತ್ತು ಸುಮಾರು ಜನ ಮಿಸ್ ಮಾಡ್ಕೋತಾರೆ, ನಿಖಿತಾ ಡೈಲಿ ಸ್ಕ್ರೋಲ್ ಮಾಡ್ತೀವಿ, ನೀವು ವಿಡಿಯೋ ಹಾಕಿದ್ರಾ ಇಲ್ವಾ, ಹಾಕಿದ್ರಾ ಇಲ್ವಾ ಅಂತ ಸ್ಕ್ರೋಲ್ ಮಾಡ್ತೀವಿ. ಯಾಕಂದರೆ ಇವಾಗ ಏನಂದರೆ ಸುಮಾರು ಜನರಿಗೆ ಮೊದಲೆಲ್ಲ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಂಡ್ಬಿಟ್ರೆ ಸೊ ನೋಟಿಫಿಕೇಷನ್ ಬರ್ತಿತ್ತು, ರೆಕಮೆಂಡ್ ಮಾಡ್ತಿತ್ತು, ನೋಟಿಫಿಕೇಷನ್ ಬರ್ತಾಯಿತ್ತು. ಇವಾಗ ಹಂಗೆ ನೋಟಿಫಿಕೇಷನ್ ಎಲ್ಲ ಬರಲ್ಲ ಸುಮಾರು ಜನರಿಗೆ. ಸೊ ಆದ್ದರಿಂದ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಸ್ವಲ್ಪ ರೇರ್ ಅನ್ನೋ ಥರ ಆಗೋಗ್ಬಿಟ್ಟಿದೆ ವ್ಲಾಗ್ಸ್ ಕೂಡ. ಆದ್ದರಿಂದ ಖಂಡಿತ ನಾನು ಕಮ್ಬ್ಯಾಕ್ ಆಗ್ತೀನಿ ಗೈಸ್, ಓಕೆನಾ? ಸೊ ಇನ್ನೂ ಸುಮಾರು ನೀವೇನು ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾರ್ಮಲಾಗಿ ಒಬ್ರೊಬ್ರು ಒಂದೊಂದು ಥರ ಮಾತಾಡ್ತಾರೆ. ಅದು ನಾನು ಹೇಳಬೇಕು, ನಾನು ಮಾಡಬೇಕು ಬಿಡಬೇಕು ಅನ್ನೋದು ನಾನು ಹೇಳಬೇಕು. ಅದು ನೋಡೋರು ಕೆಲವರು ಈ ಥರ ಕಮೆಂಟ್ ಮಾಡ್ತಾರಲ್ಲ, ಅವರೆಲ್ಲ ಡಿಸೈಡ್ ಮಾಡಬೇಕಾಗಿರೋದು. ಸೊ ನಾನು ಹೇಳಬೇಕು ಅದನ್ನು. ಇನ್ನು ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ತರಕಾರಿ ಉಪ್ಪಿಟ್ಟು ಮಾಡಿದೆ. ಅಂದರೆ ಬೀನ್ಸ್, ಕ್ಯಾರೆಟ್, ಆಮೇಲೆ ಸ್ವಲ್ಪ ಹೂಕೋಸು, ಇತ್ಕವರೆಕಾಳು ಇದೆಲ್ಲ ಹಾಕಿ ರವೆ ಹಾಕಿ ಉಪ್ಪಿಟ್ಟು ಮಾಡಿದ್ದೆ. ಸಕ್ಕತ್ತಾಗಿರುತ್ತೆ ಇತ್ಕವರೆಕಾಳು ಉಪ್ಪಿಟ್ಟು, ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ. ಇನ್ನು ಪೂಜೆ ಎಲ್ಲ ಮುಗಿಸಿ ಖುಷಿಮನ ಸ್ಕೂಲಿಗೆ ಕರ್ಕೊಂಡು ಹೊರಡ್ತಾ ಇದ್ದೀನಿ.
ಹಾಯ್ ಖುಷಿಮಾ, ಎಲ್ಲೋಗ್ತೀರಾ? ಕೀ ಕೊಡ್ರಿ ನನಗೆ, ಕೀ ಕೊಡ್ರಿ ನನಗೆ, ಕೀ ಕೊಡಮ್ಮ. ಹೌದು, ಏಯ್, ನನ್ನ ಮಗಳು ಅವಳೇ ಕೀ ಇಟ್ಕೊಂಬರ್ಬೇಕು, ಅವಳೇ ಕೀ ಕೊಡಬೇಕು. ಗಾಡಿ ಹತ್ತದ ಮೇಲೆ ಕೀ ಕೊಡೋದು ನೋಡಿ, ನನ್ನ ಗಾಡಿ ಹತ್ತದ ಮೇಲೆ ಕೀ ಕೊಡೋದು. ಕೊಡು, ಕೊಡಮ್ಮ, ಹೋಗೋದು ಬೇಡ ನಾವು, ಕೊಡಮ್ಮ. ಮುದ್ದು ಕೀ ಕೊಡು, ಹೋಗೋಣ ಸ್ಕೂಲಿಗೆ. ಕೀ ಕೊಡಪ್ಪ. ಹೇ ಖುಷಿಮಾ, ರ್ಯಾಬಿಟ್ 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 ಆಗಿದ್ದೀರಾ ನೀವು? ಹಾಂ, ರ್ಯಾಬಿಟ್ ರ್ಯಾಬಿಟಾ ನೀವು? ಹ್ಞೂ, ಪಪ್ಪ ಕಾರ್ ಎಲ್ಲಿದೆ? ಪಪ್ಪ ಕಾರೆಲ್ಲಿ? ಅಪ್ಪ ಕಾರೆಲ್ಲಿ? ಕಾರ್ ಎಲ್ಲಿದೆ? ಕಾರು ಇಲ್ಲಿ ನಿಂತಿಲ್ಲ. ಹಾಂ, ಅಲ್ಲಿದೆ ಪಪ್ಪ ಕಾರು. ಹ್ಞೂ, ಕಾರ್ ಕೊಡ್ರಿ ಕೊಡ್ರಿ, ಎಲ್ಲ ಹಾಕ್ರಿ. ನೀವೇ ನೀವೇ ಹಾಕ್ ಬನ್ರಿ, ನೀವೇ ಹಾಕ್ ಬನ್ರಿ. ಅಪ್ಪ ಎಷ್ಟು ಸತಾಯಿಸ್ತವಳೆ, ನನಗೆ ಮೊದಲೇ ಟೈಮ್ ಆಗಿದೆ. ಹಾಂ ಹಾಂ, ಹಾಂ, ಓಕೆ ಓಕೆ, thank you. ಹಾಂ, ಆಯ್ತು. ಹ್ಞೂ, ಅಪ್ಪ ಗೊಂಬೆ ಬೇರೆ ಜೊತೆಯಲ್ಲಿ.
ಇನ್ನು ಗಾಡಿ ನಿಲ್ಲಿಸ್ತಿದ್ದಾಗೆ ಸ್ಕೂಲ್ ಹತ್ರ ಖುಷಿಮ ಸ್ಕೂಲ್ ಒಳಗಡೆ ಹೋಗಲ್ಲ, ಗೇಟ್ ಹತ್ರ ಪಕ್ಕದಲ್ಲೇ ಮೆಡಿಕಲ್ ಸ್ಟೋರ್ ಇದೆ, ಅಲ್ಲಿ ಅಮ್ಮ ಚಾಕಿ ಕೊಡಿಸಿ ಅಂತ ಅಲ್ಲೋಡೋಗುತ್ತೆ. ಕೆಲವೊಂದು ಟೈಮ್ ಮಾತ್ರ ತುಂಬ ಆಟ ಮಾಡ್ತಾರೆ, ಒಂದು 2 ದಿನ 3 ದಿನಕ್ಕೊಂದ್ಸರಿ ಕೊಡಿಸ್ತೀನಿ.
ಸಾಕದೇ ನೋಡಿ ಅಣ್ಣ, ಇದೊಂದು ತೊಗೊಂಡಿದ್ದೀನಿ. ಹಾಂ ಬಾ. ಹಾಂ, ಲಾಲಿಪಾಪ್ ತಿನ್ಬಾರ್ದಂತ ಡಾಕ್ಟ್ರ್ ಹೇಳಿ.
ಬಾಯ್ ಮುದ್ದು, ಬಾಯ್ ಮುದ್ದು. ತೆಗಿ ಆಂಟಿ ಕೂಗು, ಆಂಟಿ ಆಂಟಿ ಹೇಳು.
ಇನ್ನು ನಾನ್ ವೆಜ್ ಮಾಡಿ ತುಂಬ ದಿನಗಳೇ ಆಗಿಬಿಟ್ಟಿತ್ತು. ಸೊ ಒಂದು ಸ್ವಲ್ಪ ಇವತ್ತು ನಾನ್ ವೆಜ್ ಮಾಡೋಣ ಅಂತ ಚಿಕನ್ ಕೂಡ ತರಿಸಿದ್ದೆ ಸಂಜೆ. ನನಗೆ ಶಾಪಲ್ಲಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇನ್ನು ಇವತ್ತು ಮೊಸಪ್ಪು ಸಾರು, ಸೋಮು ಒಂದಷ್ಟು ಸೊಪ್ಪು ತಂದಿದ್ರು, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಸರಿ ಮೊಸಪ್ಪು ಸಾರು ಮಾಡೋಣ, ಮಿಕ್ಸ್ ಸೊಪ್ಪು ಹಾಕ್ಬಿಟ್ಟು ತುಂಬ ದಿನ ಆಗಿತ್ತು. ಸೊ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಮೊಳಕೆ ಕಟ್ಟಿದ ಕಾಳುಗಳಿದ್ವು, ಅಂದರೆ ಮಿಕ್ಸ್ ಕಾಳು ಬರುತ್ತಲ್ಲ, ಮೊಳಕೆ ಕಟ್ಟಿದ ಕಾಳುಗಳಿದ್ವು. ಸೊ ಅದನ್ನು ಹಾಕಿ ಮೊಸಪ್ಪು ಸಾರು ಮಾಡೋಣ ಅಂತ. ಸೊ ಡಿಫ್ರೆಂಟಾಗಿ ಅಂದರೆ ಆಲೂಗೆಡ್ಡೆ, ಬದನೆಕಾಯಿ ಮಿಕ್ಸ್, ಮೊಳಕೆ ಮಿಕ್ಸ್ ಕಾಳುಗಳು ಅದೆಲ್ಲ ಹಾಕಿ, ನಾರ್ಮಲಾಗಿ ಇವಾಗ ಮಿಕ್ಸ್ ಕಾಳು ಹಾಕ್ಬಿಟ್ಟು ಮಾಮೂಲಿ ತರಕಾರಿ ಕಾಳು ಸಾಂಬಾರು ಮಾಡ್ತೀವಲ್ವ, ಅದ್ರ ಬದಲು ಸೊಪ್ಪು ಹಾಕ್ಬಿಟ್ಟು ರುಬ್ಬಿಟ್ರೆ ಅದು ಕೆಲವೊಂದು ಟೈಮು ಒಂಥರ ಡಿಫ್ರೆಂಟಾಗಿರುತ್ತೆ ಅಂತ ಹೇಳಿ ಆ ಥರನೂ ಮಾಡ್ತಿದ್ದೆ. ಸೊ ಚೆನ್ನಾಗಿ ಬಂದಿತ್ತು. ಇದ್ರ ಜೊತೆಗೆ ಅಂದರೆ ನನಗೆ ಈ ಅಡುಗೆ ಮಾಡೋ ಪ್ಲ್ಯಾನ್ ಇರಲಿಲ್ಲ, ಬರೀ ಕಾಳು ಹಾಕೋ ಪ್ಲ್ಯಾನ್ ಇರಲಿಲ್ಲ. ಸೊ ಬರೀ ಮೊಸಪ್ಪು ಸಾರು ಮಾಡೋಣ ಅಂತೇಳಿ ಅದ್ರ ಜೊತೆಗೆ ಸೈಡ್ಸಿಗೆ ಚಿಕನ್ ಮಾಡೋಣ ಅಂತ ಅಂದ್ಕೊಂಡು ತರಿಸಿಟ್ಟಿದ್ದೆ. ಸೊ ಆಮೇಲೆ ಹಂಗಂಗೆ ಪ್ಲ್ಯಾನ್, ಯಾಕಂದರೆ ಬರೀ ನಂದೊಬ್ಳದೇ, ನಾನು ರಕ್ಷಿತ್ ಖುಷಿ ಇಷ್ಟೇ ನೋಡೋಕ್ಕಾಗಲ್ಲ, ಸೋಮ್ಗೂ ಕೂಡ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಡ್ಬೇಕಲ್ಲ ಅಂತ ಹೇಳಿ ಇದು ಮಾಡ್ತಾಯಿದ್ದೀನಿ. ಇಲ್ಲಿ ಕುಶುಮಾನು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ಲ, ಅವಳು ವಾಯ್ಸ್ ಓವರ್ ಕೊಡ್ತಾವಳೆ ಜೊತೆಗೆ. ಅದು ಹಂಗೇನೆ ನಾವೇನು ಮಾತಾಡ್ತೀವಿ ಅದನ್ನೇ ಇವಾಗ ರಿಪೀಟ್ ಮಾತಾಡೋಕೆ ಅವಳು ಕಲಿತಾ ಇದ್ದಾಳೆ. ಸೊ ಹೀಗೆ ಇನ್ನು ಸುಮಾರು ಜನ ನನಗೆ ಹೇಳ್ತಾ ಇರೋದೇನೆಂದರೆ, ನಿಖಿತಾ ಯಾಕೆ ಊರಿಗೆ ಹೋಗ್ತಾ ಇಲ್ವಾ ನಿಖಿತಾ, ಏನಾಗಿದೆ ಅಂತ ಇನ್ನೂ ಸುಮಾರು ಜನ ಕೇಳ್ತಾಯಿದ್ರಿ. ಇವಾಗ Vlogs ಯಾಕೆ ಆಗ್ತಾಯಿಲ್ಲ ಅನ್ನೋದು ಹೇಳ್ತಾ ಇದ್ದೀನಿ. ಅದು ಯಾಕೆಂದರೆ ನನಗೆ ಇನ್ನೂ ಒಂದಿಬ್ಬರು ಸ್ಟಾಫ್ಸ್ ಬೇಕಾಗಿದೆ. ಸೊ ಹಾಗೆ ಮನೆಯಲ್ಲೂ ಕೆಲಸಕ್ಕೆ ಯಾರೂ ಇಲ್ಲ, ಇಲ್ಲೂ ಮಾಡ್ಕೊಂಡು ಅಲ್ಲೂ ಮಾಡ್ಕೊಂಡು ಅಂತ ಹೇಳಿದೆ. ಇನ್ನು ಊರಿಗೆ ಸುಮಾರು ಜನ ಕೇಳ್ತಾ ಇದ್ದೀರಾ ಊರಿಗೆ ಯಾಕೆ ಹೋಗ್ತಾ ಇಲ್ಲ ಅಂತ. ಆದರೆ ನನಗೆ ಊರಿಗೆ ಏನಾಗ್ತಾಯಿದೆ ಅಂತಂದರೆ ಹೋಗೋ ಮನಸ್ಥಿತಿನಲ್ಲಿ ನಾನು ಇಲ್ಲ ಸದ್ಯಕ್ಕೆ. ಆದ್ದರಿಂದ ಇವಾಗ ಎಲ್ಲೂ ಹೋಗ್ತಾ ಇಲ್ಲ ಅಷ್ಟೇನೆ. ಸೊ ಮುಂದಿನ ವ್ಲಾಗ್ಸಲ್ಲಿ ನಿಮ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ನಾನು ಕೊಡ್ತೀನಿ, ಏನು ಎತ್ತ ಎಲ್ಲನೂ ಹೇಳ್ತೀನಿ ನಾನು, ಓಕೆನಾ? ಯಾಕೆಂದರೆ ಸುಮಾರು ಕಮೆಂಟ್ಗಳು ಇವಾಗೆಲ್ಲ ಒಂದಷ್ಟು ಜನ ಕಸ್ಟಮರ್ಸ್ ಬರ್ತಾಯಿದ್ದಾರೆ ಶಾಪಿಗೆ, ಯಾವಾಗ ಆಫ್ಲೈನು ಎಲ್ಲ ಹೇಳ್ಬಿಡ್ತೀವಿ ಅವ್ರಿಗೆ. ಆದರೆ ತುಂಬ ದೂರ ದೂರಗಳಲ್ಲಿ ಇರೋರಿಗೆಲ್ಲ ಅವ್ರಿಗೊಂಥರ ಕ್ಯೂರಿಯಾಸಿಟಿ, ಏನಾಗ್ತಾಯಿದೆ ನಿಖಿತಕ್ಕ, ಯಾಕೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡ್ತಾರೆ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು. ಇನ್ನೂ ಸುಮಾರು ಜನ ನನಗೆ ನಿಜ ಶಾಪ್ ಇದೆಯಲ್ಲ, ನಮ್ಮ ಶಾಪಿಂದು ಫೋನ್ ನಂಬರ್ಗೆ ಮಾಡಿಬಿಟ್ಟು ಎಷ್ಟೊಂದು ಜನ ಕೇಳ್ತಾರೆ. ಸೊ ಏನಾಗುತ್ತೆ ಅಂದರೆ ಇದು ಬಿಸ್ನೆಸ್ ಕಾಲ್ ಆಗಿರುತ್ತೆ.
ಬಿಸ್ನೆಸ್ ನಂಬರ್ ಆಗಿರುತ್ತೆ. ಸೊ ಅದಕ್ಕೆ ನೀವೆಲ್ಲ ಕಾಲ್ ಮಾಡ್ತೀರ. ನಾನು ಆದರೂ ಬಿಡಲ್ಲ, ನಾನು ಆದರೂ ಎಲ್ಲರ ಜೊತೆನೂ ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಾನು ಮಾತಾಡಲಿಕ್ಕೆ ಟ್ರೈ ಮಾಡ್ತೀನಿ. ತುಂಬ ಆಗಲ್ಲ ಅಂದರೆ ಕೆಲವೊಂದು ಟೈಮ್ ನಾನು ಇರೋದಿಲ್ಲ, ನಾನೆಲ್ಲೋ ಹೊರಗಡೆ ಕೆಲಸಗಳಿಗೆ ಹೋಗಿರ್ತೀನಿ. ಆ ಟೈಮ್ನಲ್ಲಿ ಸ್ಟಾಫ್ ಇಲ್ಲ ಅವರು ಅಂತ ಹೇಳ್ತಾರೆ. ಸೊ ಇರುವಾಗ ಖಂಡಿತ ನಾನು ಅವ್ರುಗಳ ಜೊತೆ ಮಾತಾಡಿಲ್ಲ ಅಂತಲ್ಲ, ನಾನು ಖಂಡಿತ ಅವ್ರ ಜೊತೆ ಮಾತಾಡಿದ್ದೀನಿ. ಎಷ್ಟೊಂದು ಸರಿ ನಮ್ಮ ಸ್ಟಾಫ್ ಇಲ್ಲ ಅವರು ಅಂತ ಹೇಳೋಕ್ಕೆ ಎಷ್ಟು ಟ್ರೈ ಮಾಡ್ತಾರೆ. ನಾನು ಆಮೇಲೆ ಇಲ್ಲ ಕೊಡಿ ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಈಸ್ಕೊಂಡಿದ್ದೀನಿ ಇದ್ದೀನಿ ಅಂತ ಹೇಳಿ ಕೊಡಿ ಅಂತಲೂ ಹೇಳ್ತೀನಿ. ಎಷ್ಟೊಂದು ಸರಿ ಈ ಥರನೂ ಆಗಿದೆ. ಯಾಕೆಂದರೆ ನೀವುಗಳು ಸಿಚುಯೇಷನ್ನ ಅರ್ಥ ಮಾಡ್ಕೋಬೇಕು. ಕೆಲವೊಂದು ಟೈಮ್ ಏನು ಗೊತ್ತಾ, ನಾನು ವೀಡಿಯೋ ಶೂಟ್ ಮಾಡ್ತಾ ಇರ್ತೀವಿ, ಆ ಟೈಮಿಂಗ್ಸಲ್ಲಿ ಕಾಲ್ ಮಾಡ್ತಾರೆ. ನಿಖಿತಾ ಅಕ್ಕ ಏನಂತಂದರೆ ಸ್ಯಾರಿ ಎನ್ಕ್ವೈರಿ ಮಾಡಲ್ಲ, ನಿಖಿತಕ್ಕ ಏನು ಕಾಲ್ ಇದು Vlogs ಆಗ್ತಿಲ್ಲ, ಏನಾಗಿದೆ ಓ ಅಂತ ಕೇಳೋಕ್ಕೆ ಅಂತ ಫೋನ್ ಮಾಡ್ತಾರೆ. ಸೊ ಏನು ಮಾಡೋದು, ನನ್ನ ಪರಿಸ್ಥಿತಿ ಆಗಿದೆ, ಅವ್ರಿಗೆ ಹೇಳ್ಕೊತೀನಿ. ಹೌದಾ, ಆದಷ್ಟು ಹಾಕಿ ಅಕ್ಕ ಪ್ಲೀಸ್ ವೆಯ್ಟ್ ಮಾಡ್ತಾಯಿರ್ತೀವಿ ಅಂತ ಹೇಳ್ತಾರೆ. ಸೊ ನಿಜ ಖುಷಿ ಅಂತ ಅನಿಸುತ್ತೆ. ಇವತ್ತಿನ ಕಾಲದಲ್ಲಿ ಸಂಬಂಧಿಕರುಗಳೇ ನಮಗೆ ಫೋನ್ ಮಾಡಿ ವಿಚಾರಿಸ್ಕೊಳ್ಳಲ್ಲ, ಏನಾಯಿತು ಎತ್ತಾಯಿತು, ತಿಂಗ್ಳುಗಟ್ಟಲೆ ಆದ್ರೂ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಅಂಥದ್ರಲ್ಲಿ ಒಂದು ವಾರ ವ್ಲಾಗ್, ಒಂದು ವಾರ ಅಲ್ಲ, ಇವಾಗಲೇ 10-12 ದಿನ ಆಯ್ತೇನೋ Vlogs ಹಾಕಿ ಹಾಕ್ತಾ ಇದ್ದಿದ್ದಕ್ಕೆ ಯಾಕೆ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾರೆ, ಕೇಳ್ತಾರೆ, ಮೆಸೇಜ್ ಮಾಡ್ತಾರೆ ಅಂತಂದರೆ ನಿಜವಾಗ್ಲೂ ನಮಗೆ ನಾವೇ ಅನ್ಕೋಬೇಕು, ನಿಜವಾಗ್ಲೂ ಎಷ್ಟು ಪ್ರೀತಿ ಸಿಕ್ಕಿದೆಯಪ್ಪ ನಮಗೆ ಅಂತ ಅನಿಸುತ್ತೆ ಅಂದ್ಕೊಂಡಿದ್ದೀನಿ. Thank you so much. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಇನ್ನು ನಾನು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಖುಷಿಮಾ ಎಲ್ಲೋ ಕಾಣಿಸ್ತಾನೆ ಇಲ್ಲ. ಖುಷಿಮಾ ಖುಷಿಮಾ ಅಂತ ಮನೆಯೆಲ್ಲ ಹುಡುಕ್ತಾ ಇದ್ದೀನಿ. ಎಲ್ಲೋಳು ನೋಡಿ ನನ್ನ ಮಗಳು. ಏಯ್ ಖುಷಿ, ಏನು ಮಾಡ್ತಾ ಇದೀಯ ನೀನು? ಹಾ, ಏನು ಮಾಡ್ತಾ ಇದೀಯಾ? ಹಾ, ಟಾಮಾ? ಟಾಮ್ ನೋಡ್ತಾ ಇದೀಯಾ? ಮೇಲ್ ಮಲ್ಕೊಳ್ಳತ್ತಾನೆ, ಕೆಳಗೆ ಯಾಕೆ ಮಲ್ಕೊಂಡಿದ್ದೀರಾ? ಎದ್ದೇಳ್ರಿ ಮೇಲೆ, ಎದ್ದೇಳ್ರಿ ಮೇಲೆ, ಎದ್ದೇಳ್ರಿ. ಹ್ಮ್ ಇನ್ನು ಚಿಕನ್ ಮಾಡ್ತಾಯಿದ್ದೀನಿ. ಇನ್ನು ಮಸಪ್ ಸಾರಿಗೆ ಈ ಥರ ಚಾಪ್ಸ್ ಥರ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ರಕ್ಷಿತ್ ಅವನಿಗೆ ಲೆಗ್ ಪೀಸ್ ಬೇಕು ಅಂದ್ಬಿಟ್ಟು ಅದನ್ನು ಹಂಗಂಗೆ ದಪ್ಪ ದಪ್ಪ ಓಡಿಸ್ಕೊಂಡು ಬಂದಿದ್ದ. ಇನ್ನು ಟ್ರೈಪಾಡ್ಗೆ ಹಾಕೋಷ್ಟೆಲ್ಲ ನನಗೆ ಅದು ಟೈಮ್ ಇರಲಿಲ್ಲ. ಹಾಗೆ ಒಂದೊಂದು ಕೈಯಲ್ಲೇ ಕ್ಯಾಮ್ರಾ ಇಟ್ಕೊಂಡು ಹಾಗೆ ವೀಡಿಯೋ ಮಾಡ್ತಾಯಿದ್ದೆ. ಅದು ಮಾಡುವಾಗ ವೀಡಿಯೋ ಮಾಡುವಾಗ ಕಂಫರ್ಟಬಲ್ ಅಂತ ಅನಿಸಲ್ಲ. ಆಮೇಲೆ ಒಂದು ಸ್ವಲ್ಪ ಕಬಾಬ್ಗೂ ಕೂಡ ಚಿಕನ್ ಹಾಗೆ ಮ್ಯಾರಿನೇಟ್ ಆಗೋಕ್ಕೆ ಎಲ್ಲ ಮಸಾಲೆ ಎಲ್ಲ ಹಾಕಿಬಿಟ್ಟು kebab powder, ginger garlic paste ಅದೆಲ್ಲ ಹಾಕಿ ಇಟ್ಟಿದ್ದೆ ಫ್ರಿಡ್ಜಲ್ಲಿ. ನಮ್ಮನೆ ಭೂತ ನೋಡಿ ನೋಡಿ.
ಫ್ರೆಂಡ್ಸ್ ನೋಡಿ ಖುಷಿ ಮಾಗೆ ಎಷ್ಟು ನಮ್ಮನೆ ಗುಮ್ಮ ಇದು.
ನಮ್ಮನೆ ಗುಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ಖುಷಿ ಖುಷಿ.
ಗುಮ್ಮ ಗುಮ್ಮ ಖುಷಿ ಗುಮ್ಮ.
ಭೂತ.
ಗುಮ್ಮ.
ಭೂತ ಭೂತ, ನಮ್ಮನೆ ಗುಮ್ಮ ಗುಮ್ಮ ಅಂತೆ.
ಏ ಡಿಂಗ್ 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 ಡಿಂಗ್.
ಓ ಓ ಓ, ರಾರ ರಕ್ಕಮ್ಮ ಬೇಕಂತೆ. ಈ ಥರ ಇದಕ್ಕೂ ಡ್ಯಾನ್ಸು, ರಾರ ರಕ್ಕಮ್ಮ. ಖುಷಿಮ ರಾರ ರಕ್ಕಮ್ಮ. ಇಷ್ಟುದ್ದ ಕೂದಲು ಬೆಳೆದು ಬಿಡಬೇಕು. ಏ ಮೊನ್ನೆ ಎಲ್ಲೋ ಒಂದು ನೋಡಿದೆ ಒಂದು ಕಡೆ ನಾನು, ಇಷ್ಟೇ ಉದ್ದ ಇತ್ತು ಹುಡುಗಿ ಇದು. ಆ ಕೀರ್ತಿರ್ ತಂಗಿ ಇದರಲ್ಲಿ ಏನೋ ರಿಸೆಪ್ಷನಲ್ಲಿ ಒಂದು ಮಗು ನೋಡಿದೆ, ಇಲ್ಲಿವರೆಗಿತ್ತು ಕೂದಲು. ಒಂದು 3 ವರ್ಷ 4 ವರ್ಷ ಇರಬೇಕು ಆ ಹುಡುಗಿಗೆ, ಪಾಪುಗೆ. ಮಕ್ಕಳಿದ್ದಿದ್ದ ಮನೆಯಲ್ಲಿ ಖುಷಿ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಅವು ಅವ್ರು ಮಾಡೋ ಒಂದೊಂದು ತುಂಟುತನ ಇರ್ಬೋದು, ಈ ಥರ ಎಲ್ಲ ಒಂಥರ ಖುಷಿ ಅಂತ ಅನಿಸುತ್ತೆ ನನಗೆ. ನನ್ನ ಮಗಳಂತೂ ಅದು ಏನೇನು ಆಡ್ತಿರ್ತಾಳೋ ನಮಗಂತೂ ಫುಲ್ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಮತ್ತೆ ಇನ್ನು ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಏನಂತಂದರೆ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಕೆಲವೊಂದು ಟೈಮ್ ಏನು ಗೊತ್ತಾ, ಬೆಳಗ್ಗೆ ಟೈಮ್ ನಾನು ಸಾಂಬಾರು ಮಾಡಿಬಿಡ್ತಾಯಿದ್ದೀನಿ. ಇತ್ತೀಚೆಗೆ ಯಾವ ಲಾಸ್ಟು ವ್ಲಾಗ್ಗಳಲ್ಲೂ ಹೇಳಿದ್ದೆ ನಾನು. ಆದರೆ ಕೆಲವೊಂದು ಟೈಮ್ ಮಾಡೋಕ್ಕಾಗಲ್ಲ ಬೆಳಗ್ಗೆ ಟೈಮು, ಇರೋ ಸಾಂಬಾರು ಇಲ್ಲ ಏನೋ ಮಾಡಿರ್ತೀನಿ, ಜೈ ಅನ್ಸ್ಬಿಡ್ತೀನಿ, ಸಂಜೆ ಟೈಮ್ ಬಂದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹೊರ್ಟೋಗ್ಬಿಡ್ತೀನಿ. ಸೊ ಹಂಗಿದ್ದಾಗ ಸಂಜೆ ಟೈಮ್ ಸ್ವಲ್ಪ ನನಗೆ ರಿಸ್ಕ್ ಆಗುತ್ತೆ. ಇವಾಗ ಏನಂದರೆ ತರಕಾರಿ ಮತ್ತು ಸೊಪ್ಪೆಲ್ಲ ಇತ್ತು ಮನೆಯಲ್ಲಿ, ಸಪ್ರೇಟ್ ಬೇಳೆ ಬೇಯಿಸ್ಕೊಂಡು ಆಮೇಲೆ ಸಪ್ರೇಟಾಗಿ ಬೇಳೆ ಬೇಯಿಸ್ಕೊಂಡೆ. ಇವಾಗ ತರಕಾರಿ ಎಲ್ಲ ಒಗ್ಗರಣೆ ಮಾಡಿ ಸ್ವಲ್ಪ ಸೊಪ್ಪನ್ನು ಕೂಡ ಒಗ್ಗರಣೆ, ತರಕಾರಿ ಸೊಪ್ಪು ಅದೆಲ್ಲ ಮಿಕ್ಸ್ ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಬೇಳೆ ತರಕಾರಿ ಎಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ. ಈ ದಂಟಿನ ಸೊಪ್ಪು ಅದೆಲ್ಲ ಬರುತ್ತಲ್ಲ, ದಂಟು ಅದೆಲ್ಲ ಹಾಕಿ ಮಾಡಿದ್ರೆ ಚೆಂದ ಇರುತ್ತೆ. ಸೊ ಅದಕ್ಕೆ ಮತ್ತು ನಾನೇನಂದರೆ ಈ ತರಕಾರಿ ಸಾರೆಲ್ಲ ನಾನು ಕುಕ್ಕರ್ನಲ್ಲಿ ಹಾಕ್ತಾಯಿಲ್ಲ, ಹೇಳಿದ್ದೀನಿ ಸುಮಾರು ಸತಿ. ಈ ಥರ ಪಾತ್ರೆಯಲ್ಲೇ ಕಡಾಯಲ್ಲಿ ಒಗ್ಗರಣೆ ಮಾಡಿಬಿಟ್ಟು ತರಕಾರಿಗಳನ್ನೆಲ್ಲ ಒಂದು ಹದವಾಗಿ ಬೇಯುತ್ತೆ. ತುಂಬ ಬೆಂದೋಗ್ಬಿಟ್ರೆ ಅದು ಒಂಥರ ರುಚಿ ಅಂತಲೂ ಅನಿಸಲ್ಲ, ಜೊತೆಗೆ ಬಾಯಿಗೆ ಕೂಡ ಸಿಗಲ್ಲ. ಅದೇ ಈ ಥರ ಬೇಯಿಸಿದ್ರೆ ಏನಾಗುತ್ತೆ, ತರಕಾರಿ ಸಾಂಬಾರು ಊಟ ಮಾಡಬೇಕಾದ್ರೆ ತರಕಾರಿ ಎಲ್ಲ ನೀಟಾಗಿ ಸಿಗುತ್ತೆ, ಹದವಾಗಿ ಅನ್ನಕ್ಕೂ ಕೂಡ ಮಿಕ್ಸ್ ಮಾಡ್ಕೊಂಡು ತಿನ್ನೋಕ್ಕೆ ಯಾವುದೇ ರೀತಿ ಸೈಡ್ಸು ಕೂಡ ಅವಶ್ಯಕತೆ ಇರೋದಿಲ್ಲ. ನಾನು ಅದಕ್ಕೆ ಈ ರೀತಿ ಇತ್ತೀಚೆಗೆ ಜಾಸ್ತಿ ಮಾಡ್ತೀನಿ. ಟೈಮ್ ಇಲ್ಲವೇ ಇಲ್ಲ ನನಗೆ ಅಂತ ಅನ್ನುವಾಗ ಕುಕ್ಕರ್ಗೆ ಹಾಕ್ಬಿಡ್ತೀನಿ ಅಷ್ಟೇ. ಇಲ್ಲ ಟೈಮ್ ಇದೆ ನನಗೆ, ಓಕೆ ಇದ್ರ ಪಾಡಿಗೆ ಇದು ಹಾಕ್ತಾ ಇರಲಿ ಅಂತಂದರೆ ಈ ಥರ ಒಗ್ಗರಣೆ ಮಾಡಿಬಿಟ್ಟು ಬಿಟ್ಬಿಡ್ತೀನಿ. ಮತ್ತು ಗ್ಯಾಸು ಕೂಡ ಸ್ವಲ್ಪ ಇದೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಗ್ಯಾಸ್ ಜಾಸ್ತಿ ಖಾಲಿ ಆಗುತ್ತೆ ಅನ್ನೋ ಥರ ಕಾನ್ಷಿಯಸ್ ಇದ್ದರೆ ಅವ್ರಿಗೆಲ್ಲ ಕುಕ್ಕರ್ ಬೆಸ್ಟ್ ಅನ್ಕೋತೀನಿ. ನಂಗೆ ಆ ಥರ ಇಲ್ಲ, ನನಗೆ ಟೇಸ್ಟ್ ಯಾವಾಗಲೂ ನೋಡ್ತೀನಿ. ಆ ಥರ ಕುಕ್ಕರಲ್ಲಿ ಮಾಡಿದ ಟೇಸ್ಟೇ ಬೇರೆ ಇರುತ್ತೆ, ಈ ಸಾಂಬಾರು ಟೇಸ್ಟೇ ಬೇರೆ ಇರುತ್ತೆ. ಎರಡ್ರದ್ದು ಒಂದೊಂದು ಸರಿ ಟೇಸ್ಟ್ ಮಾಡಬೇಕು. ಎರಡೂ ಒಂದೇ ಥರ ಅಡುಗೆ ತಿಂತೀವಿ ಅಂತಂದರೆ ಬೋರ್ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಅದೊಂದು ಸರಿ ಮಾಡ್ತೀನಿ, ಇದೊಂದು ಸರಿ ಮಾಡ್ತೀನಿ ನಾನು.
ಆಮೇಲೆ ಇವಾಗ ಇವತ್ತು ಮಸಾಲೆ ಹಾಕಿಲ್ಲ, ಬರೀ ಬೇಳೆ ಮಾತ್ರ ಹಾಕಿಡ್ತೀನಿ. ಇನ್ನು ಕೆಲವೊಂದು ಟೈಮ್ ಬರೀ ಬೆಳ್ಳುಳ್ಳಿ ಮತ್ತು ಟೊಮೊಟೊ, ತೆಂಗಿನಕಾಯಿ ಅದನ್ನು ರುಬ್ಬಿಟ್ಟು ಕೂಡ ಕೆಲವೊಂದು ಟೈಮ್ ಮಿಕ್ಸ್ ಮಾಡಿಬಿಟ್ಟು ಈ ಥರ ಮಾಡ್ತೀನಿ. ಸೊ ನನ್ನ ಶೆಡ್ಯೂಲ್ ಅಂತೂ ಈ ಥರ ಇದೆ ಗೈಸ್. ಬ್ಯುಸಿ ಬ್ಯುಸಿ ಸ್ವಲ್ಪ ಬ್ಯುಸಿನಲ್ಲೇ ಇದ್ದೀನಿ. ಮತ್ತು ಅದೇ ಹೇಳ್ದಂಗೆ ಕಮ್ ಬ್ಯಾಕ್ ಆಗ್ತೀನಿ, ವೆಯ್ಟ್ ಮಾಡಿ. ಇನ್ನು ಅಡುಗೆ ಎಲ್ಲ ಮುಗಿಸ್ತಿದ್ದಂಗೆ ಮತ್ತೆ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ, ಪಾತ್ರೆಗಳೆಲ್ಲ ವಾಶ್ ಮಾಡಿ, ಇನ್ನೇನು ನನ್ನ ಡೈಲಿ ರೋಟೀನ್ ಏನಿದೆ ಪಟಪಟ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು ಹೊರಡ್ತಾ ಇರಬೇಕು. ಈಗೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ಮುಗಿಸ್ಕೊಂಡು ಬಂದಿದ್ದೀನಿ. ನನ್ನ ಮಗಳಾಗಲೇ ಸೈಕಲ್ ತಗೊಬಂದು ಒಳಗಡೆ ನಿಲ್ಸವಳೆ. ಹಿಂಗಿರುತ್ತೆ. ಸೊ ಒಂದಷ್ಟು ಬಟ್ಟೆಗಳು ಇದ್ವು, ಎಲ್ಲ ಫೋಲ್ಡ್ ಮಾಡಬೇಕಾಗಿತ್ತು ನಾನು. ಹಾಗೆ ಒಂದು ಸ್ವಲ್ಪ ಬಾಲ್ಕನಿ ಕೂಡ ಕ್ಲೀನ್ ಮಾಡಬೇಕಾಗಿತ್ತು. ಎಲ್ಲ ಅದೇ ಒಂದು ಕಡೆ ಮಾಡ್ತಿದ್ದಂಗೆ ಅವಳು ಏನೋ ಆಟ ಆಡಬೇಕು ಅವಳಿಗೆ ಬಾಲ್ಕನಿನಲ್ಲಿ, ಆದ್ದರಿಂದ ಸ್ವಲ್ಪ ಮಣ್ಣೆಲ್ಲ ಆಗಿಬಿಟ್ಟಿತ್ತು. ಆದ್ದರಿಂದ ಸ್ವಲ್ಪ ಅದೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಅದು ಕ್ಲೀನ್ ಮಾಡಿ ಬೇಗ ಬೇಗ ಹೊರಡುವ ಅಂತ ಹೇಳ್ಕೊಂಡು ಅನ್ಕೊತಾ ಇದ್ದೆ. ಸೊ ಇಷ್ಟ ಆಗಿತ್ತು ಫ್ರೆಂಡ್ಸ್. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತ ಮುಂದಿನ ದಿನಗಳಲ್ಲಿ ಡೈಲಿ ಮಾಮೂಲಿ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವ್ಲಾಗ್ ಏನೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡಿ, RK fashion studio. ಹಾಗೆ ಇನ್ಸ್ಟಾಗ್ರಾಮ್ ಜೊತೆಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. ಆ್ಯಂಡ್ ನಿಖಿತಾಸ್ ಕಿಚನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮತ್ತೆ ಇನ್ನೊಂದು ಹೊಸ ವ್ಲಾಗ್ ಸಿಗ್ತೀನಿ. Thank you for watching. Love you all. Bye.